ನಮಸ್ಕಾರ ಸ್ನೇಹಿತರೆ, Money Today Kannada ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾವೊಂದು ಸಖತ್ ಬಿಸ್ನೆಸ್ ಐಡಿಯಾ ಬಗ್ಗೆ ಮಾತಾಡೋಣ. ಎಂಥ ಬಿಸ್ನೆಸ್ ಅಂದ್ರೆ, ದೇಶದ ಆರ್ಥಿಕ ಪರಿಸ್ಥಿತಿ ಹೇಗೆ ಬೇಕಾದರೂ ಇರಲಿ, ಇದರ ಡಿಮ್ಯಾಂಡ್ ಮಾತ್ರ ಯಾವತ್ತೂ ಕಮ್ಮಿ ಆಗೋದೇ ಇಲ್ಲ. ಹೌದು, ಅದೇ ಮೊಟ್ಟೆ ವ್ಯಾಪಾರ. ನೀವೊಂದು ಸೈಡ್ ಇನ್ಕಮ್ ಹುಡುಕ್ತಾ ಇರ್ಬೋದು ಅಥವಾ ಒಂದು ಫುಲ್ ಟೈಮ್ ಬಿಸ್ನೆಸ್ ಶುರು ಮಾಡಬೇಕು ಅಂತ ಯೋಚಿಸ್ತಾ ಇರ್ಬೋದು. ಒಂದು ಸರಿಯಾದ ಪ್ಲಾನ್ ಇದ್ರೆ ಸಾಕು, ಈ ಒನ್ ಡೇ ಬಿಸ್ನೆಸ್ನಿಂದ ತಿಂಗಳಿಗೆ ಮೂವತ್ತು ಸಾವಿರದಿಂದ ಹಿಡಿದು ಐದು ಲಕ್ಷಕ್ಕಿಂತ ಹೆಚ್ಚಾಗಿಯೂ ಗಳಿಸ್ಬೋದು. ಹಾಗಾದ್ರೆ ಬನ್ನಿ, ಇದಕ್ಕೆ ಎಷ್ಟು ಬಂಡವಾಳ ಬೇಕು, ಯಾವ ಬಿಸ್ನೆಸ್ ಮಾಡೆಲ್ ಬೆಸ್ಟ್, ಲಾಭ ಎಷ್ಟು, ರಿಸ್ಕ್ ಏನು, ಎಲ್ಲವನ್ನು ಪಕ್ಕಾ ಡೀಟೇಲ್ ಆಗಿ ನೋಡೋಣ ಬನ್ನಿ. ಸರಿ, ಮೊಟ್ಟ ಮೊದಲನೇ ಪ್ರಶ್ನೆ, ಯಾಕೆ ಈ ಮೊಟ್ಟೆ ವ್ಯಾಪಾರ ಬೇರೆ ಎಲ್ಲಾ ಬಿಸ್ನೆಸ್ಗಳಿಗಿಂತ ಹೆಚ್ಚು ಸೇಫ್? ಯಾಕೆ ಇದೊಂದು recession-proof ಅವಕಾಶ ಅಂತ ಹೇಳ್ತಾರೆ? ಬನ್ನಿ, ಅದರ ಹಿಂದಿನ ಕಾರಣ ಏನು ಅಂತ ಮೊದಲು ತಿಳ್ಕೊಳ್ಳೋಣ. ಈ ಸ್ಲೈಡ್ ನೋಡಿ, ನಿಮಗಿದರ ಪವರ್ ಏನು ಅಂತ ಅರ್ಥ ಆಗುತ್ತೆ. ಒಂದು ಕ್ಷಣ ಯೋಚನೆ ಮಾಡಿ. ನಮ್ಮ ಸುತ್ತಮುತ್ತ ಇರೋ ಹೋಟೆಲ್ಗಳು, ಬಿರಿಯಾನಿ ಅಂಗಡಿಗಳು, ಬೇಕರಿಗಳು, ಹಾಸ್ಟೆಲ್ ಮೆಸ್ಗಳು, ಹಾಸ್ಪಿಟ್ಲ್ಗಳು, ಅಷ್ಟೇ ಯಾಕೆ, ಇವತ್ತಿನ ಕಾಲದಲ್ಲಿ ಜಿಮ್ ಮತ್ತು ಡಯಟ್ ಫುಡ್ ಸಪ್ಲೈ ಮಾಡೋರಿಗೂ ಪ್ರತಿದಿನ, ಹೌದು, ಪ್ರತಿದಿನ ಮೊಟ್ಟೆ ಬೇಕೇ ಬೇಕು. ಅಂದ್ರೆ ಇದರ ಬೇಡಿಕೆ ಯಾವತ್ತೂ ನಿಲ್ಲೋದಿಲ್ಲ. ಇದು ತ್ರೀ ಸಿಕ್ಸ್ಟಿ ಫೈವ್ ಡೇಗಳ ಬಿಸ್ನೆಸ್. ಇದರ ಹಿಂದಿರೋ ಅಸ್ಲಿ ಸೀಕ್ರೆಟ್ ಏನ್ ಗೊತ್ತಾ? ಮೊಟ್ಟೆ ಅನ್ನೋದು ಒಂದು ಲಕ್ಸುರಿ ಐಟಮ್ ಅಲ್ಲ, ಅದು ಒಂದು ದಿನನಿತ್ಯದ ಅವಶ್ಯಕತೆ. ಬೆಳಗಿನ ತಿಂಡಿಯಿಂದ ಹಿಡಿದು ರಾತ್ರಿ ಊಟದವರೆಗೂ ಪ್ರೋಟೀನ್ಗಾಗಿ ಎಲ್ಲರೂ ಇದನ್ನೇ ಅವಲಂಬಿಸಿದ್ದಾರೆ. ಇದೇ ಕಾರಣಕ್ಕೆ ಈ ಬಿಸ್ನೆಸ್ನಲ್ಲಿ ದುಡ್ಡು ಜಾಸ್ತಿ ದಿನ ಸ್ಟಕ್ ಆಗಿ ಕೂರಲ್ಲ. ಸ್ಟಾಕ್ ತುಂಬಾನೇ ಬೇಗ ಖಾಲಿ ಆಗತ್ತೆ ಮತ್ತು ವೇಸ್ಟೇಜ್ ಕೂಡ ತೀರಾ ಅಂದ್ರೆ ತೀರಾ ಕಡಿಮೆ. ಓಕೆ, ಈಗ ಬಂತು ನೋಡಿ ಈ ವಿಶ್ಲೇಷಣೆಯ ಅತಿ ಇಂಟ್ರೆಸ್ಟಿಂಗ್ ಭಾಗ. ನಮ್ಮತ್ರ ಇರೋ ಬಂಡವಾಳಕ್ಕೆ ತಕ್ಕಂತೆ ಈ ಬಿಸ್ನೆಸ್ನಲ್ಲಿ ಲಾಭ ಮಾಡೋದು ಹೇಗೆ? ಇದಕ್ಕಾಗಿ ನಾವು ನಾಲ್ಕು ಅದ್ಭುತವಾದ ಬಿಸ್ನೆಸ್ ಮಾಡೆಲ್ಗಳನ್ನು ರೆಡಿ ಮಾಡಿದ್ದೀವಿ. ಬನ್ನಿ, ಒಂದೊಂದಾಗಿ ನೋಡೋಣ. ಮೊದಲನೇ ಮಾಡೆಲ್, ಅತಿ ಸುಲಭವಾಗಿ ಯಾರು ಬೇಕಾದರೂ ಶುರು ಮಾಡ್ಬೋದಾದ ಚಿಕ್ಕ ರೀಟೇಲ್ ಮೊಟ್ಟೆ ಅಂಗಡಿ. ಇದನ್ನ ಒಂದು ಸೈಡ್ ಬಿಸ್ನೆಸ್ ಆಗಿ ಮಾಡೋಕೆಂತೂ ಹೇಳಿ ಮಾಡಿಸದ್ದು. ಇದರ ಲೆಕ್ಕಾಚಾರ ನೋಡಿ, ಎಷ್ಟು ಸಿಂಪಲ್ ಆಗಿದೆ. ಕೇವಲ ಇಪ್ಪತ್ತೈದರಿಂದ ಐವತ್ತು ಸಾವಿರ ರೂಪಾಯಿ ಬಂಡವಾಳ ಇದ್ರೆ ಸಾಕು. ಈ ಟೇಬಲ್ನಲ್ಲಿ ನೋಡಿದ ಹಾಗೆ ಪ್ರತಿ ಮೊಟ್ಟೆ ಮೇಲೆ ನಿಮಗೆ ಒಂದು ರೂಪಾಯಿಯಿಂದ ಒಂದೂವರೆ ರೂಪಾಯಿ ಲಾಭ ಸಿಗುತ್ತೆ. ದಿನಕ್ಕೆ ಬರೀ ಒಂದು ನಾನೂರು ಮೊಟ್ಟೆ ಮಾರಿದ್ರೂ ಸಾಕು, ತಿಂಗಳಿಗೆ ಆರಾಮಾಗಿ ಹದಿನೈದು ಸಾವಿರ ಗಳಿಸ್ಬೋದು. ಅದೇ ನಿಮ್ಮ ಅಂಗಡಿ ಒಂದು ಒಳ್ಳೆ ಲೊಕೇಶನ್ನಲ್ಲಿದ್ರೆ ಮೂವತ್ತು ಸಾವಿರ ಗಳಿಸೋದು ದೊಡ್ಡ ವಿಷಯವೇ ಅಲ್ಲ. ಈ ಮಾಡೆಲ್ನ ಬೆಸ್ಟ್ ಪಾರ್ಟ್ ಅಂದ್ರೆ ರಿಸ್ಕ್ ತುಂಬಾನೇ ಕಡಿಮೆ, ಶುರು ಮಾಡೋದು ಕೂಡ ತುಂಬಾನೇ ಸುಲಭ. ಆದರೆ ಒಂದು ಮೈನಸ್ ಪಾಯಿಂಟ್ ಇದೆ. ಅದೇನಂದ್ರೆ, ಈ ಮಾಡೆಲ್ನಲ್ಲಿ ದೊಡ್ಡ ಮಟ್ಟಕ್ಕೆ ಬಿಸ್ನೆಸ್ ಬೆಳೆಸೋದು ಸ್ವಲ್ಪ ನಿಧಾನ. ಸರಿ, ಚಿಕ್ಕ ಅಂಗಡಿಯಿಂದ ಈಗ ಒಂದು ಸ್ಟೆಪ್ ಮೇಲೆ ಹೋಗೋಣ. ಇದು model number two, wholesale supply. ಅಂದ್ರೆ ನೀವೇ ನೇರವಾಗಿ ಹೋಟೆಲ್, ಬೇಕರಿ ಮತ್ತು ಬೇರೆ ಅಂಗಡಿಗಳಿಗೆ ದೊಡ್ಡ ಪ್ರಮಾಣದಲ್ಲಿ ಮೊಟ್ಟೆ ಸಪ್ಲೈ ಮಾಡೋದು. ಇದಕ್ಕೆ ಸುಮಾರು ಎಪ್ಪತ್ತು ಸಾವಿರದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರದವರೆಗೆ ಬಂಡವಾಳ ಬೇಕಾಗಬಹುದು. ಇಲ್ಲಿ ಒಂದು ವಿಷಯ ಗಮನಿಸಿ, ಒಂದು ಮೊಟ್ಟೆಗೆ ಲಾಭ ಕೇವಲ ಎಪ್ಪತ್ತು ಪೈಸೆ ಇರಬಹುದು. ಆದರೆ ಇದು ಪಕ್ಕಾ ವಾಲ್ಯೂಮ್ ಗೇಮ್. ಅಂದ್ರೆ ಹೆಚ್ಚು ಮಾರಾಟ, ಹೆಚ್ಚು ಲಾಭ. ದಿನಕ್ಕೆ ಐದು ಸಾವಿರ ಮೊಟ್ಟೆ ಸಪ್ಲೈ ಮಾಡಿದ್ರೆ ಸಾಕು, ತಿಂಗಳಿಗೆ ಎಲ್ಲ ಖರ್ಚು ತೆಗೆದು ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ನಿವ್ವಳ ಲಾಭ ನಿಮ್ಮ ಕೈ ಸೇರುತ್ತೆ.
ಈ ಮಾಡೆಲ್ನ ಅತಿದೊಡ್ಡ ಪ್ಲಸ್ ಪಾಯಿಂಟ್ ಅಂದ್ರೆ ಕ್ಯಾಶ್ ಫ್ಲೋ, ಅಂದ್ರೆ ಹಣದ ಹರಿವು ತುಂಬಾನೇ ಚೆನ್ನಾಗಿರುತ್ತೆ. ಆದ್ರೆ ಇಲ್ಲಿ ಒಂದು ದೊಡ್ಡ ಚಾಲೆಂಜ್ ಕೂಡ ಇದೆ. ಅದೇನಂದ್ರೆ ಪೇಮೆಂಟ್ ಡಿಲೇ. ಇದನ್ನ ಮಾತ್ರ ತುಂಬಾನೇ ಹುಷಾರಾಗಿ ನಿಭಾಯಿಸಬೇಕಾಗುತ್ತೆ. ಈಗ ಬರೋಣ ಒಂದು ಬಿಗ್ ಲೀಗ್ಗೆ. ಇದು ಮಾಡೆಲ್ ನಂಬರ್ ಮೂರು. ಇಲ್ಲಿ ನೀವು ಮೊಟ್ಟೆ ಮಾರೋರಲ್ಲ, ನೀವೇ ಮೊಟ್ಟೆಗಳನ್ನ ಉತ್ಪಾದನೆ ಮಾಡೋರು. ಅಂದ್ರೆ ನಿಮ್ಮದೇ ಆದ ಸ್ವಂತ ಕೋಳಿ ಫಾರಂ ಶುರು ಮಾಡೋದು. ಒಂದು ಸಣ್ಣ ಸ್ಕೇಲ್ ಫಾರಂ ಅಂದ್ರೆ ಸುಮಾರು ಎರಡು ಸಾವಿರ ಕೋಳಿಗಳಿಗೆ ಆರರಿಂದ ಹತ್ತು ಲಕ್ಷ ಬಂಡವಾಳ ಬೇಕಾಗ್ಬೋದು. ಹೌದು, ಬಂಡವಾಳ ಜಾಸ್ತಿ. ಆದ್ರೆ ಇಲ್ಲಿ ನೋಡಿ, ಪ್ರತಿ ಮೊಟ್ಟೆಗೆ ಸಿಗೋ ಲಾಭ ಸುಮಾರು ಎರಡು ರೂಪಾಯಿ. ಅಂದ್ರೆ ತಿಂಗಳಿಗೆ ಎಲ್ಲಾ ಖರ್ಚು ತೆಗೆದು ಐವತ್ತು ಎಪ್ಪತ್ತು ಸಾವಿರ ಲಾಭ. ಮತ್ತು ಇದನ್ನು ನೀವು ದೊಡ್ಡ ಸ್ಕೇಲ್ನಲ್ಲಿ ಮಾಡಿದ್ರೆ ತಿಂಗಳಿಗೆ ಮೂರರಿಂದ ಐದು ಲಕ್ಷ ಗಳಿಸೋ ಚಾನ್ಸ್ ಕೂಡ ಇದೆ. ಖಂಡಿತ ಫಾರಂ ಮಾಡೋದ್ರಿಂದ ನಿಂಗೊಂದು ದೀರ್ಘಕಾಲದ ಆಸ್ತಿ ನಿರ್ಮಾಣ ಆಗುತ್ತೆ. ಆದರೆ ಒಂದು ನಿಮಿಷ ನೆನಪಿಡಿ, ಇಲ್ಲಿ ರಿಸ್ಕ್ ಕೂಡ ಅಷ್ಟೇ ಜಾಸ್ತಿ. ಕೋಳಿಗಳಿಗೆ ರೋಗ ಬರುವ ಅಪಾಯ ಇರುತ್ತೆ ಮತ್ತು ಇದಕ್ಕೆ ನಿಮ್ಮ ಸಂಪೂರ್ಣ ಗಮನ, ಅಂದ್ರೆ twenty four by seven active management ಬೇಕೇ ಬೇಕು. ಈಗ ನಾಲ್ಕನೇ ಮಾಡೆಲ್ ನೋಡೋಣ. ಇದು ಇವತ್ತಿನ ಕಾಲದ ಒಂದು ಸ್ಮಾರ್ಟ್ ಮತ್ತು ಕ್ರಿಯೇಟಿವ್ ಮಾಡೆಲ್. ಮಾರ್ಕೆಟಲ್ಲಿರೋ ಹತ್ತು ಜನರ ಹಾಗೆ ಇರೋಕ್ಕಿಂತ ಅವರಿಗಿಂತ ಭಿನ್ನವಾಗಿ ನಿಲ್ಲೋಕೆ ಇದು ಬೆಸ್ಟ್ ದಾರಿ. ಅದೇ ನಿಮ್ದೇ ಆದ ಒಂದು ಬ್ರ್ಯಾಂಡ್ ಕಟ್ಟೋದು. ಇದಕ್ಕೆ ಒಂದರಿಂದ ಎರಡು ಲಕ್ಷ ಬಂಡವಾಳ ಸಾಕು. ಆದರೆ ಲಾಭದ ಮ್ಯಾಜಿಕ್ ನೋಡಿ. ಈ ಸ್ಲೈಡ್ನಲ್ಲಿರೋ ನಂಬರ್ಸ್ ಗಮನಿಸಿ. ಸಾಮಾನ್ಯ ಮೊಟ್ಟೆ ಆರು ರೂಪಾಯಿಗೆ ಮಾರಾಟ ಆದರೆ ನಿಮ್ಮ ಆರ್ಗ್ಯಾನಿಕ್ ಅಥವಾ ನಾಟಿ ಮೊಟ್ಟೆಯ ಬ್ರ್ಯಾಂಡ್ಗೆ ಹತ್ತರಿಂದ ಹನ್ನೆರಡು ರೂಪಾಯಿ ಬೆಲೆ ಇಡ್ಬೋದು. ಅಂದ್ರೆ ಪ್ರತಿ ಮೊಟ್ಟೆಗೆ ಮೂರ್ನಾಲ್ಕು ರೂಪಾಯಿ ಲಾಭ. ತಿಂಗಳಿಗೆ ಕೇವಲ ಹತ್ತು ಸಾವಿರ ಮೊಟ್ಟೆ ಮಾರಿದ್ರೂ ಸಾಕು, ಮೂವತ್ತರಿಂದ ನಲವತ್ತು ಸಾವಿರ ಹೆಚ್ಚುವರಿ ಲಾಭ ಗ್ಯಾರಂಟಿ. ಇದರ ಅತಿದೊಡ್ಡ ಲಾಭ ಅಂದ್ರೆ ಹೈ ಪ್ರಾಫಿಟ್ ಮಾರ್ಜಿನ್ ಮತ್ತೆ ನಿಮಗಂತ ಒಂದು ಬ್ರ್ಯಾಂಡ್ ವ್ಯಾಲ್ಯೂ ಕ್ರಿಯೇಟ್ ಆಗುತ್ತೆ. ಆದ್ರೆ ಒಂದೇ ಒಂದು ವಿಷಯ, ಇದಕ್ಕೆ ಒಳ್ಳೆ ಪ್ಯಾಕೇಜಿಂಗ್ ಮತ್ತು ಪ್ರಮೋಷನ್ ಬೇಕೇ ಬೇಕು. ಸ್ವಲ್ಪ ಮಾರ್ಕೆಟಿಂಗ್ ತಲೆ ಓಡಿಸ್ಬೇಕಾಗುತ್ತೆ. ಸರಿ, ಬನ್ನಿ ಒಂದು ಕ್ವಿಕ್ ರೌಂಡಪ್ ನೋಡೋಣ. ಈ ಒಂದು ಸ್ಲೈಡ್ ನಾಲ್ಕು ಮಾಡೆಲ್ಗಳನ್ನ ಒಂದೇ ಕಡೆ ತೋರಿಸುತ್ತೆ. ಕಡಿಮೆ ಬಂಡವಾಳದ ರಿಟೇಲ್ನಿಂದ ಹಿಡಿದು ಹೈ ರಿಸ್ಕ್ ಹೈ ರಿವಾರ್ಡ್ ಫಾರಂವರೆಗೆ. ನಿಮ್ಮ ಬಜೆಟ್ ಮತ್ತು ಗುರಿಗೆ ಯಾವುದು ಸೂಕ್ತ ಅಂತ ನೀವೇ ಈಗ ಸುಲಭವಾಗಿ ನಿರ್ಧರಿಸ್ಬೋದಲ್ವಾ? ಬಿಸಿನೆಸ್ ಶುರು ಮಾಡೋದು ಒಂದ್ ಕಡೆ ಆದ್ರೆ ಅದರಲ್ಲಿ ಹಣ ಕಳ್ಕೊಳ್ಳದೆ ಯಶಸ್ಸು ಗಳಿಸೋದು ಇನ್ನೊಂದ್ ಕಡೆ. ಹಾಗಾಗಿ ಸಾಮಾನ್ಯವಾಗಿ ಎಲ್ಲರೂ ಮಾಡೋ ತಪ್ಪುಗಳು ಯಾವುವು ಅಂತ ನೋಡೋಣ. ಇದು ತುಂಬಾ ತುಂಬಾನೇ ಇಂಪಾರ್ಟೆಂಟ್. ಈ ನಾಲ್ಕು ತಪ್ಪುಗಳನ್ನ ಮಾತ್ರ ದಯವಿಟ್ಟು ಯಾವತ್ತೂ ಮಾಡಬೇಡಿ. ಒಂದು, ನಿಮ್ಮ ಏರಿಯಾದಲ್ಲಿ ಡಿಮ್ಯಾಂಡ್ ಎಷ್ಟಿದೆ ಅಂತ ತಿಳಿಯದೇ ಬಿಸ್ನೆಸ್ ಶುರು ಮಾಡೋದು. ಎರಡು, ಅಗ್ಗ ಸಿಗತ್ತೆ ಅಂತ ಕ್ವಾಲಿಟಿ ಇಲ್ಲದ ಸಣ್ಣ ಮೊಟ್ಟೆ ತರೋದು. ಮೂರು, ಅತಿಯಾಗಿ ಸಾಲ ಕೊಟ್ಟು ಬಿಸ್ನೆಸ್ ಮಾಡೋದು. ಇದು ನಿಮ್ಮ ಕ್ಯಾಶ್ ಫ್ಲೋವನ್ನೇ ಹಾಳು ಮಾಡುತ್ತೆ. ಮತ್ತು ನಾಲ್ಕು, ಟ್ರಾನ್ಸ್ಪೋರ್ಟ್ನಲ್ಲಿ ಮೊಟ್ಟೆಗಳು ಒಡೆದು ಹೋಗೋದನ್ನ ಒಂದು ನಷ್ಟ ಅಂತ ಲೆಕ್ಕಕ್ಕೆ ತೆಗೆದುಕೊಳ್ಳದೇ ಇರೋದು. ಸರಿ, ತಪ್ಪುಗಳ ಬಗ್ಗೆ ಮಾತಾಡಿದಾಯ್ತು. ಈಗ ಯಶಸ್ಸಿನ ಸೀಕ್ರೆಟ್ ಏನು, ಗೆಲ್ಲೋದು ಹೇಗೆ ಅಂತ ನೋಡೋಣ. ಈ ಮೂರು ಗೋಲ್ಡನ್ ರೂಲ್ಸ್ ನೆನ್ಪಿಟ್ಕೊಂಡ್ರೆ ಸಾಕು, ನಿಮ್ಮ ಬಿಸ್ನೆಸ್ ಖಂಡಿತ ಯಶಸ್ವಿ ಆಗತ್ತೆ.
ಯಶಸ್ಸಿನ ಮೂರು ಸರಳ ಸೂತ್ರಗಳು ಇಲ್ಲಿವೆ. ರೂಲ್ ನಂಬರ್ ಒನ್, ಚಿಕ್ಕದಾಗಿ ಶುರು ಮಾಡಿ, ಬಿಸ್ನೆಸ್ನ ಒಳಹೊರಗನ್ನ ಬೇಗ ಕಲೀರಿ. ರೂಲ್ ನಂಬರ್ ಟೂ, ಆದಷ್ಟು ಕ್ಯಾಶ್ ವ್ಯವಹಾರಕ್ಕೆ ಮೊದಲ ಆದ್ಯತೆ ಕೊಡಿ, ಸಾಲ ಕಡಿಮೆ ಮಾಡಿ. ಮತ್ತು ಅತಿ ಮುಖ್ಯವಾದ ರೂಲ್ ನಂಬರ್ ತ್ರೀ, ಕ್ವಾಲಿಟಿ ಮತ್ತು ಕನ್ಸಿಸ್ಟೆನ್ಸಿ. ಅಂದ್ರೆ ಒಂದೇ ಗುಣಮಟ್ಟದ ಮೊಟ್ಟೆಗಳನ್ನ ಕೊಡಿ. ಇದನ್ನ ಕಾಪಾಡ್ಕೊಂಡ್ರೆ ಗ್ರಾಹಕರು ಮತ್ತೆ ಮತ್ತೆ ನಿಮ್ಮನ್ನೇ ಹುಡುಕೊಂಡು ಬರ್ತಾರೆ. ಸ್ನೇಹಿತರೆ, ಒಂದು ಕೊನೆಯ ಮಾತು. ಈ ಸ್ಲೈಡ್ ಹೇಳೋ ಹಾಗೆ ಮೊಟ್ಟೆ ವ್ಯಾಪಾರ ಅನ್ನೋದು ಒಂದೇ ರಾತ್ರಿಯಲ್ಲಿ ನಿಮ್ಮನ್ನ ಕೋಟ್ಯಾಧಿಪತಿ ಮಾಡುವ ಬಿಸ್ನೆಸ್ ಅಲ್ಲ. ಬದಲಾಗಿ ಇದು ನಿಧಾನವಾಗಿ ಆದರೆ ತುಂಬಾನೇ ಸ್ಥಿರವಾಗಿ ನಿಮ್ಮನ್ನ ಆರ್ಥಿಕವಾಗಿ ಸದೃಢರನ್ನಾಗಿ ಮಾಡುವ ಒಂದು ದಾರಿ. ಇದನ್ನ ಸೈಡ್ ಹಸಲ್ಲಾಗಿ ಶುರು ಮಾಡಿ ದೊಡ್ಡ ಮಟ್ಟದ ಉದ್ಯಮವನ್ನಾಗಿ ಕೂಡ ಬೆಳೆಸ್ಬೋದು. ಈಗ ನಿಮ್ಮ ಕೈಯಲ್ಲಿ ಒಂದು ಕಂಪ್ಲೀಟ್ ಬ್ಲೂ ಪ್ರಿಂಟ್ ಇದೆ. ಹಾಗಾದ್ರೆ ತಡ ಮಾಡದೆ ಕಮೆಂಟ್ಸ್ನಲ್ಲಿ ತಿಳಿಸಿ, ಈ ನಾಲ್ಕು ಮಾಡೆಲ್ನಲ್ಲಿ ನಿಮ್ಮ ಮೊದಲ ಹೆಜ್ಜೆ ಯಾವುದು? ಈ ವಿಶ್ಲೇಷಣೆ ನಿಮಗಿಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಈ ಬಿಸ್ನೆಸ್ ಐಡಿಯಾ ತಲುಪಲು ಶೇರ್ ಮಾಡಿ. ಮತ್ತು ಮುಖ್ಯವಾಗಿ ಇದೇ ರೀತಿ ಪ್ರಾಕ್ಟಿಕಲ್ ಆದ ನೈಜ ಬಿಸ್ನೆಸ್ ಐಡಿಯಾಗಳಿಗಾಗಿ Money Today Kannada ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ.